TV Vikrama ದ ಸಮಸ್ತ ವೀಕ್ಷಕರಿಗೆ ಆಟೋವಾಲ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ jayanthpandey. ಸ್ನೇಹಿತರೆ, ಆಟೋವಾಲ ಕಾರ್ಯಕ್ರಮಕ್ಕೆ ನಾವಿಂದು ಆಯ್ದುಕೊಂಡಂತಹ ವಿಷಯ balaveer ದಿವಸ ಆಚರಣೆ. ಏನಿದು balaveer ದಿವಸ, ಯಾಕೆ ಆಗಿ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಸ್ವಲ್ಪ ಚುಟುಕವಾಗಿ ತಿಳ್ಕೊಳ್ಳುವಂತಹ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಭಾರತದ ಇತಿಹಾಸ ಒಂದು ಶೌರ್ಯ ಮತ್ತು ರಾಷ್ಟ್ರ ರಕ್ಷಣೆ ಮತ್ತು ಬಲಿದಾನಗಳ ಒಂದು ಮಹಾನ್ ಹೂರಣ. ಈ ಒಂದು ಭಾರತವನ್ನು ವಿದೇಶಿಯರಿಂದ ಮುಕ್ತಗೊಳಿಸುವುದಕ್ಕಾಗಿ ಸಹಸ್ರಾರು ವೀರರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ದೇಶದ ಒಂದು ಸುಭಿಕ್ಷತೆಗಾಗಿ, ಸುರಕ್ಷತೆಗಾಗಿ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದಂತಹ ಸಾಕಷ್ಟು ಉದಾಹರಣೆಗಳು ನಮಗೆ ಇತಿಹಾಸದ ಪುಟದಲ್ಲಿ ಸಿಗ್ತಾ ಹೋಗುತ್ತೆ. ಅಂಥ ಕೆಲವು balaveerರ ಶೌರ್ಯಗಾಥೆಯನ್ನು ನಾನಿವತ್ತು ನಿಮ್ಮ ಮುಂದೆ ಇಡಲಿಕ್ಕಿದ್ದೇನೆ. ಸ್ನೇಹಿತರೆ, ಗುರು ಗೋಬಿಂದ ಸಿಂಗರು ಸಿಖ್ ಧರ್ಮದ 10ನೇ ಗುರುಗಳಾಗಿದ್ದಾರೆ. ಅವರಿಗೆ 4 ಜನ ಮಕ್ಕಳಿರ್ತಾರೆ. ಅಜಿತ್ ಸಿಂಗರು, ಜುಜ್ಜಾರ್ ಸಿಂಗ್ ಮತ್ತು ಜೋರಾವರ್ ಸಿಂಗ್ ಮತ್ತು fathesingh ಅಂತ. ಇವರ ವಯೋಮಾನ ಅಜಿತ್ ಸಿಂಗರ್ದು 19 ವರ್ಷ, ಜುಜ್ಜಾರ್ ಸಿಂಗ್ ಅನ್ನೋದು 14 ವರ್ಷ, ನಂತರ ಜೋರಾವರ ಸಿಂಗ್ ಅನ್ನೋದು 9 ವರ್ಷ ಮತ್ತು fathesingh ಅವರದ್ದು 7 ವರ್ಷದ ವಯೋಮಾನ ಇರುತ್ತೆ. 1705ನೇ ಇಸ್ವಿಯಲ್ಲಿ ಆ ಆನಂದಪುರ ಕೋಟೆ ಮೇಲೆ aurangzeb ದಾಳಿಯನ್ನು ಮಾಡ್ತಾನೆ. ಆ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅಜಿತ್ ಸಿಂಗ ಖಾಲ್ಸಾ ಪಡೆ, ಅಂದರೆ ಈ 4 ಜನ ವೀರ ಬಾಲಕರಿಗೆ ಖಾಲ್ಸಾದ ದೀಕ್ಷೆಯನ್ನು ನೀಡಲಾಗಿರುತ್ತೆ. ಖಾಲ್ಸಾ ದೀಕ್ಷೆ ಅಂದರೆ ಏನಂದರೆ ಧರ್ಮ ಸಂರಕ್ಷಣಾರ್ಥವಾಗಿ, ರಾಷ್ಟ್ರದ ಸಂರಕ್ಷಣಾರ್ಥವಾಗಿ ಯಾವುದನ್ನೂ ಬೆಲೆ ಕೊಡದೆ ತಮ್ಮ ಪ್ರಾಣದ ತ್ಯಾಗ ಮಾಡಲಿಕ್ಕೂ ಕೂಡ ಸಿದ್ಧ ಇರುವಂಥದ್ದೇ ಖಾಲ್ಸಾ ಪಡೆ ಆಗಿರುತ್ತೆ. ಅಂತಹ ದೀಕ್ಷೆಯನ್ನು ಈ ಬಾಲಕರಿಗೆ ಕೊಡಲಾಗಿರುತ್ತೆ. ಆವಾಗ ajitsingh ಅವರು ಏನಿದ್ರು, ಅವರು ಆನಂದಪುರದ ಕೋಟೆಯ ಮೇಲೆ aurangzeb ದಾಳಿ ಮಾಡಿದಾಗ ತನ್ನ ಖಾಲ್ಸಾ ಪಡೆಯೊಂದಿಗೆ ಹೋರಾಟವನ್ನು ಮಾಡ್ತಾ ಹುತಾತ್ಮನಾಗ್ತಾನೆ. ನಂತರ ಕೋಟೆಯ ರಕ್ಷಣೆಯ ಹೊಣೆ ಹೊತ್ತಂಥ ಜುಜ್ಜಾರ್ ಸಿಂಗ್ ಸಹ ಹುತಾತ್ಮರಾಗ್ತಾರೆ. ಆಗ aurangzebನ ವಜೀರ ಏನಿದ್ದಾನೆ ಅವನು ಈ ಇಬ್ಬರು ಬಾಲಕರನ್ನು ಸೆರೆ ಹಿಡಿತಾರೆ. ಅದರಲ್ಲಿ ಒಬ್ಬರು ಜೋರಾವರ ಸಿಂಗ್ ಮತ್ತು fathesingh. ಇವರಿಗೆ ಅಂತಿಮವಾಗಿ ಒಂದು ಮತಾಂತರ ಆಗುವಂಥ, ಅಂದರೆ ಇಸ್ಲಾಮಿಗೆ ಮತಾಂತರವಾಗಬೇಕು ಅಂತ ಒಂದು ಆಜ್ಞೆಯನ್ನು ನೀಡಲಾಗುತ್ತೆ, ಅಥವಾ ಪ್ರಾಣ ತ್ಯಾಗವನ್ನು ಮಾಡುವಂತಹ ಒಂದು ಆಯ್ಕೆಯನ್ನು ಇವರ ಮುಂದೆ ಇಡಲಾಗುತ್ತೆ. ಆದರೆ ಈ 4 ಬಾಲಕರು ಎಂಥ ಶೌರ್ಯವಂತರಾಗಿದ್ದರೆ ಅವರ ಕಣ್ಣಿನಲ್ಲಿದ್ದಂಥ ತೇಜಸ್ಸನ್ನು ನೋಡಿದ ಇವರಿಗೆ ಭಯ ಆಗ್ಲಿಕ್ಕೆ ಶುರುವಾಗುತ್ತೆ. ಎಲ್ಲಿ ಕೂಡ ಇವರು ತಲೆಯನ್ನು ಬಾಗೋದಿಲ್ಲ. ಅಂತಿಮವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಜೋರಾವರ ಸಿಂಗ್ ಮತ್ತು fathesingh ಅವರನ್ನು ಇಬ್ಬರನ್ನು ಪಕ್ಕಪಕ್ಕದಲ್ಲಿ ನಿಲ್ಲಿಸಿ ಈ ನಿರ್ದಯಿಯಾದಂಥ ಈ ಕ್ರೂರಿಗಳು ಅವರ ಸುತ್ತಲೂ ಒಂದು ಕೋಟೆಯನ್ನು, ಇದು ಗೋಡೆಯನ್ನು ಕಟ್ಟಿ ಸಜೀವವಾಗಿ ಅವರನ್ನು ಮುಚ್ಚಿಬಿಡ್ತಾರೆ. ಅಂದರೆ ನಾವಿಲ್ಲಿ ತಿಳ್ಕೊಳ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಅವರಲ್ಲಿ ಎಷ್ಟು ಅಪ್ರತಿಮವಾದ ರಾಷ್ಟ್ರಭಕ್ತಿ ಇತ್ತು, ಅಪ್ರತಿಮವಾದ ಧರ್ಮಭಕ್ತಿ ಇತ್ತು. ಅದನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಈ ಬಾಲಕರಲ್ಲಿ ರಕ್ತಗತವಾಗಿಯೇ ಶೌರ್ಯ, ವೀರತ್ವ ಮತ್ತು ರಾಷ್ಟ್ರರಕ್ಷಣೆ, ಧರ್ಮನಿಷ್ಠೆ ಅನ್ನೋದು ಎಷ್ಟು ಹಾಸುವಕ್ಕಾಗಿತ್ತು ಅನ್ನೋದನ್ನು ಮುಂದಿನ ಯುವ ಪೀಳಿಗೆಗೆ ತಿಳಿಸುವ ಸದುದ್ದೇಶದಿಂದ ಇವತ್ತು ಸರ್ಕಾರ ವೀರ ಬಾಲ ದಿವಸವನ್ನು ದೇಶದಾದ್ಯಂತ ಆಚರಣೆ ಮಾಡ್ತಾಯಿದೆ. ದಿನಾಂಕ 2023 ಡಿಸೆಂಬರ್ 26ನೇ ತಾರೀಕಿನಂದು ದೇಶದಾದ್ಯಂತ ಈ ವೀರ ಬಾಲಕ ದಿವಸವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಅಂಗವಾಗಿ ರೈಲ್ವೆ ನಿಲ್ದಾಣಗಳು ಮತ್ತು ಗ್ಯಾಸ್ ಪಾಯಿಂಟ್ಗಳು ಮತ್ತು ವಿವಿಧ ಶಾಲಾ ಕಾಲೇಜುಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿರುತ್ತೆ. ಇದರ ಉದ್ದೇಶ ಏನಂತೇಳಿದ್ರೆ, ಈ ವೀರ ಬಾಲಕರ ಶೌರ್ಯ ಚರಿತ್ರೆಯನ್ನು ಇಡೀ ಮುಂದಿನ ಯುವ ಪೀಳಿಗೆಗೆ ತಿಳಿಸುವುದರ ಮುಖಾಂತರ ರಾಷ್ಟ್ರಪ್ರೇಮವನ್ನು ಜಾಗೃತಿಗೊಳಿಸೋದಾಗಿರುತ್ತೆ. ಸ್ನೇಹಿತರೆ, ಇದಾಗಿತ್ತು ಆಟೋವಾಲಾನ ಇಂದಿನ ಕಾರ್ಯಕ್ರಮ. ಮುಂದೆ ಇನ್ನೊಂದು ಉತ್ಸುಕದಾಯಕವಾದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ TV Vikrama ದ ವೀಕ್ಷಕರಿಗೆ ಆತ್ಮೀಯವಾದ ನಮಸ್ಕಾರಗಳು. TV Vikrama ವನ್ನು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ, ಸದ್ವಿಚಾರಗಳನ್ನು ಕಾಮೆಂಟ್ ಮಾಡುವುದರ ಮುಖಾಂತರ ಮತ್ತು ಶೇರ್ ಮಾಡುವುದರ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.